ಇದು ಮಜುರವಸಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರಾಪುರ ರಸ್ತೆ. ನಿನ್ನೆ ಸ್ವಚ್ಛತಾ ತಿರಂಗ ಅಂತ ಹೇಳ್ಬಿಟ್ಟು ನಿನ್ನೆ ಪಿ ಡಿ ಅವರೆಲ್ಲ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ರು. ರಸ್ತೆ ಬದಿಯೆಲ್ಲ ಹುಲ್ಲೆಲ್ಲ ತೆಗಿತೀವಿ ಅಂತ, ಬಟ್ ಅದರಿಂದ ವೀರಾಪುರ ರಸ್ತೆ ತೆಗ್ದಿಲ್ಲ. ರಸ್ತೆಯ ಇದಿರಲಿ, ಏನು ಹುಲ್ಲು ತೆಗಿಯೋದಿಲ್ಲಿ ಒಂದು ಪಕ್ಷ. ನೋಡಿ, ನಿಮ್ಮ ಮಜುರವಸಳ್ಳಿ ಗ್ರಾಮ ಪಂಚಾಯಿತಿಯ ಸ್ವಚ್ಛತಾ ತಿರಂಗ ಅಂತ ಏನು ಮೊನ್ನೆ ಮಾಡಿದ್ದೀರಾ, ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ದಯಮಾಡಿ ಈ ವೀರಾಪುರ ರಸ್ತೆಯಲ್ಲಿರುವಂತಹ ಏನಿದೆ ನೋಡಿ, ಇಲ್ಲಿ ಬೆಂಕಿ ಇಡ್ತಾರೆ, ಇಲ್ಲಿ ಮರ ಬೆಂದೋಗ್ತಿದೆ, ಇದರಿಂದ ಮರ ಕೂಡ ಒಣಗೋ ಅಂತ ಪರಿಸ್ಥಿತಿಯಲ್ಲಿ ಐತೆ. ನಾನು ಹೇಳಿ ಒಂದು ಕಾರ್ಯಕ್ರಮ ಮಾಡೋರೆ ಸ್ವಚ್ಛತಾ ತಿರಂಗ ಅಂತ ಹೇಳ್ಬಿಟ್ಟು, ಅದಕ್ಕೆ ಸ್ವಚ್ಛತೆ ಹಿಂಗೆ ಐತೆ ಅಂತ ತೋರಿಸ್ತಾ ಇದ್ವಿ. ಯಾಕೆ ಚೆನ್ನಾಗಿದ್ದೀರಾ? ನೋಡಿ, ನಿಮ್ಮ ಸ್ವಚ್ಛತೆ ದಯಮಾಡಿ ಇಲ್ಲಿ ವೀರಾಪುರ ರಸ್ತೆಯಲ್ಲಿ ಮಾಡಬೇಕು. ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಪಿಳ್ಳೇಗೌಡರು ತಮ್ಮೂರು. ನೋಡಿ, ಮೊದಲು ಮರ್ಬೋದಾಗೆ ಕಸ ಹಾಕ್ಸೋದು ಬಿಟ್ಟು ಬೆಂಕಿ ಇಕ್ಸೋದು ಕಮ್ಮಿ ಮಾಡಿ. ಮರ ಸಾಯ್ತಾ ಇದೆ, ಆಮೇಲೆ ಇದು ಕೂಡ ಕಂಪ್ಲೇಂಟ್ ಮಾಡ್ಬೇಕಂತ ಇದೆ, ಇದು ಕೂಡ ಅಪರಾಧ. ಇವತ್ತು ನಾವು ಅಧಿಕಾರಿಗಳನ್ನ ಬೇರೆ ರೀತಿಯಲ್ಲಿ ನಾವು ಮಾಡೋಕ್ಕಾಗಲ್ಲ, ಕಾನೂನಾತ್ಮಕವಾಗಿ ಕೇಳಬೇಕಷ್ಟೇ ನಾವು. ನೋಡಿ, ನಿಮ್ಮ ಮಜುರವಸಳ್ಳಿ ಪಂಚಾಯಿತಿಯ ಸ್ವಚ್ಛತಾ ತಿರಂಗ ಕಾರ್ಯಕ್ರಮಕ್ಕೆ ಬಳುವಳಿ. ಏನೋ ಬೇಕೆಲ್ಲ ಸಿಗ್ತೈತೆ, ಸೂಟ್ ಗೇಸು ಸಿಗ್ತೈತೆ, ಊಟನೂ ಸಿಗ್ತೈತೆ, ನೋಡಿ ನಾಯಿ ಊಟ ಎತ್ಕೊಂಡು ಬರ್ತೈತೆ, ಹಾಸಿಗೆನೂ ಸಿಗ್ತೈತೆ.
ಏನ್ ಸ್ವಾಮಿ ಎಷ್ಟಾದ್ರೂ ಗಲೀಜ್ ಮಾಡಿಕ್ಕಿದ್ದೀರಾ?
ಅಲ್ಲ, ನಾವು ಕಾರ್ಯಕ್ರಮ ಮಾಡೋಣ ನಿಮ್ಮ ಪಂಚಾಯತಿಗೆ ಸ್ವಚ್ಛ ಹ್ಞೂ ಸ್ವಚ್ಛತಾ ತಿರಂಗ ಅಂತ ಮಾಡೋರಲ್ಲ, ನೀನು ಯೂಟ್ಯೂಬ್ ಬಂದೈತೆ, ಅದಕ್ಕೆ ಮಾಡ್ತಾ ಇದ್ದೀನಿ.
ಎಲ್ಲಿ? ಹಾ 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 ಹಾ. ಇದೇ ಇಷ್ಟೆಲ್ಲ ಬಾಸ್ಟಳ್ಳಿಗೆ ಬರ್ತದ ಬಿಡ್ರಿ, ನಮಗ್ ಬರಲ್ಲ.
ಯಾಕೆ ಹೇಳಿದ್ವ?
ಹಾ, ಇಲ್ಲ ಇಲ್ಲ, ಈ ರೋಡಿಂದ ಈ ಕಡೆಗೆ ಬಾಶೆಟ್ಟಹಳ್ಳಿ ಸರ್ ನಂಬರ್.
ಯಾವ್ದು ಅಲ್ಲಿಂದ ಅದು ಭಾಷೆ ಹೇಳಿ. ಹೌದಾ? ಯಾಕೆ ಒಳ್ಳೆ ಒಳ್ಳೆ ಟೈಮಿಗೆ ಹೋಗ್ಬಿಟ್ಟೆ, ಒಳ್ಳೆ ಟೈಮಿಗೆ ಹೋಗ್ಬಿಟ್ಟಿದ್ಯಾ?
ಹಾ ಹಾ, ಇವೆಲ್ಲ ಬಾಶೆಟ್ಟಹಳ್ಳಿ ಖಾತೆಗಳಿವು.
ಹೌದಾ?
ಹಾ,
ಹಾಂ ಹಾಂ. ಅಲ್ಲಿಂದ ಹತ್ತ ನಿಮ್ಮೂರಾ?
ಆ ರೋಡಿಂದ ಆ ಕಡೆಗ ಇಲ್ಲಿ ಇಲ್ಲ, ಈ ಪೀಸು ಇಲ್ಲಿ ಹಿಂಗ್ ಬರ್ತದ ಅಲ್ಲಿವರೆಗೂ, ಇದ್ ಮಾತ್ರ ಬರಲ್ಲ.
ಹಾಂ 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 ಹಾಂ. ಈ ಕಡೆದು ಈ ಕಡೆ ನಿಮಗೆ ಬರ್ತೈತಾ ಬಿಡು, ಈ ಕಡೆ ಈ ಕಡೆ ಮಾಡ್ತೀನಿ.
ಈ ಕಡೆ ಬರ್ತದ ಅಲ್ಲಿವರೆಗೂ. ಹಾ
ಸ್ವಚ್ಛತಾ ಕಾರ್ಯಕ್ರಮ ಮಾಡೋರಲ್ಲ, ಅದಕ್ಕೋಸ್ಕರ.
ಹಾ ಹಾ.
ಇಲ್ಲ, ಇಲ್ಲಿರೋ ನಿಮ್ಮೂರು ಬರ್ತೈತಾನೆ? ನೋಡಿ ನಮ್ಮ ಸ್ನೇಹಿತರು.
ಊಟ ಆಯ್ತೇನ?
ಹ್ಞೂ ಆಯ್ತಣ್ಣ. ಈ ಕಡೆ ಕಾರ್ಯಕ್ರಮ ನಮ್ಮ ಪಂಚ.
ಅದು ಸರಿಯಾಗಿ ಗೊತ್ತಿಲ್ಲ. ಅಲ್ಲೊಂದ್ ಮನೆ ಐತೆ, ಸಿಂಗಲ್ ಮನೆ.
ಹಾಂ
ಆ ಮನೆ ಡೀಲ್ ಮಾಡಕ್ ಹೋಗಿದೆ, ಅವ್ನ್ ಬಾಶೆಟ್ಟಿಹಳ್ಳಿ ಖಾತೆಗೆ ಕೊಟ್ಟಿರೋದು.
ಈ ಕಡೆದು ಕ- ಪಕ್ಕ ತಾನೆ?
ಈ ಕಡೆ ನಮ್ಮೂರ್ದು. ಅಲ್ಲಿವರೆಗೂ ಗೇಟ್.
ರೈಲ್ವೆ ಗೇಟಿಂದ ಬರುವಂತ ಆ ಕಡೆ ರೈಲ್ವೆ ಗೇಟಿಂದ ಬರುತ್ತೆ ಎಡಕ್ಕೆ, ವೀರಾಪುರ ಕಡೆಯಿಂದ ಬರುತ್ತೆ ಬಲಕ್ಕೆ. ಆ, ಇದು ನಿಮ್ಮ ಪಂಚಾಯತಿ ಬರ್ತೈತಂತೆ ನೋಡಿ. ಇದು ನಿಮ್ಮ ಪಂಚಾಯತಿ ವ್ಯಾಪ್ತಿಯ ಕ- ಕಸದ ಸ್ವಚ್ಛತೆಯ ಲಕ್ಷಣಗಳು ತುಂಬ ಚೆನ್ನಾಗಿದೆ. ಮತ್ತು ಈ ಮರಕ್ಕೆ ಬೆಂಕಿ ಇಕ್ಕಿರೋದು ಕೂಡ ಆ, ಅಪರಾಧ ಆಗ್ತಿದೆ. ದಯವಿಟ್ಟು ಮರ ಉಳಿಸಿ. ಇದು ನಿಮ್ಗೇನೋ ಸ್ವಚ್ಛತೆ ಮಾಡೋಕೆ ಬಂದಿದ್ರೆ ಇದು ಬಾಶೆಟ್ಟಿ ಪಂಚಾಯತಿ ಅಂತ ಹೇಳ್ತಾರೆ, ಅದು ಒಂದೇ ರಸ್ತೆ ಅಡ್ಡ ಅಷ್ಟೇ. ಇದು ಮಾಡಿ, ಇದು ನಾನು ನಿಮ್ಮ ಮ್ಯಾಗೆ ದೂರ ಅಂತ ಹೇಳೋಕ್ಕಾಗಲ್ಲ, ಅಂದ್ರೂ ನಿಮ್ಮ ಪಕ್ಕದಲ್ಲೇ ಐತೆ ಬಾರ್ಡ್ರು. ಅದ್ರಲ್ಲಿ ಓಡಾಡೋ ಜನ ಕಸ ಹಾಕೋರೆಲ್ಲ ಮಜುರವಸಳ್ಳಿ ಜನ ಅವ್ರೆ. ನೋಡಿ, ಈ ರಸ್ತೆಯಲ್ಲಿ ಎಲ್ಲೂ ಕೂಡ ನೀವು ಹುಲ್ಲು ಅನ್ನೋದನ್ನ ಮುಟ್ಟೇ ಇಲ್ಲ. ನಿನ್ನೆ ನೀವು ವಿಡಿಯೋದಲ್ಲಿ ಹೇಳಿದ್ದೀರಾ, ರಸ್ತೆ ಹುಲ್ಲು ಎಲ್ಲ ಕ್ಲೀನ್ ಮಾಡಿದೀವಿ ಅಂತ ಮಾಡ್ತೀವಿ ಅಂತ. ದಯಮಾಡಿ ಮಾಡಬೇಕು. ಮತ್ತು ಇದು ವೀರಾಪುರ ಊರು ಮಗ್ಲಲ್ಲೇ ಇರುವಂಥ ಕಸ. ಶೂ ಸಿಗ್ತವೆ, ಏನು ಬೇಕು ಎಲ್ಲ ಸಿಗ್ತವೆ.
Rupees thirty received on PhonePe.
ದಯಮಾಡಿ ನಿನ್ನೆ ನೀವು ಮಾಡಿದ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಸಿಗಬೇಕು ಅಂದರೆ ದಯಮಾಡಿ ಇದನ್ನು ಕ್ಲೀನ್ ಮಾಡಿಸ್ಬೇಕು. ನೋಡಿ, ಇದು ಕೆರೆಗೆ ರಾಜಗಾಲಿಗೆ ಹೋಗೋ ಪಕ್ಕದಲ್ಲಿ ಇದೆ. ನೀವು ನಿನ್ನೆ ಮಾಡಿರೋ ವಿಡಿಯೋದಲ್ಲಿ ಏನಂತ ಮಾಡಿದ್ರೆ ಗೊತ್ತಿಲ್ಲ, ಏನೋ ಸ್ವಚ್ಛತೆ ಮಾಡ್ತೀವಿ ಅಂತ ಹೇಳಿದ್ದೀರಾ. ಎಲ್ಲೇನು ಸ್ವಚ್ಛತೆ ಮಾಡ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ. ದಯಮಾಡಿ ನಿನ್ನೆ ಕಾರ್ಯಕ್ರಮಕ್ಕೆ ನಿಮ್ಗೇನೋ ಅರ್ಥ ಸಿಗಬೇಕು, ಆ ಕಾರ್ಯಕ್ರಮಕ್ಕೆ ಒಂದು ಬೆಲೆ ಬರಬೇಕು ಅಂದರೆ ನೀವು ಮಾಡಿರೋದಕ್ಕೆ ದಯಮಾಡಿ ಅದನ್ನು ಏನು ಈ ವೀರಾಪುರದ ಆ, ಆಸುಪಾಸಲ್ಲಿ ಏನು ಕಸ ಕಡ್ಡಿ ಇದೆ, ಬರೀ ಪ್ಲಾಸ್ಟಿಕ್ ತುಂಬಿದೆ, ಅದನ್ನೆಲ್ಲ ತೆಗೆಸ್ಬೇಕು. ನೋಡಿ, ನಿಮ್ಮ ಕಾರ್ಯಕ್ರಮ ನಿನ್ನೆ ಏನು ಮಾಡಿದ್ದೀರಾ ಅದಕ್ಕೆ ಅರ್ಥ ಸಿಗಬೇಕು ಅಂದ್ರೆ ಇದು ಇಲ್ಲೇ ಕಾಲುವೆ ಬರ್ತಿದಲ್ಲ, ನಮ್ಮ ಭಾಷೆ ಚಳಿಯಿಂದ ಒಂದು ಕಪ್ಪು ನದಿ ಬರುತ್ತಲ್ಲ, ಈ ಮೋರಿ ಇದೆಯಲ್ಲ, ಆ ಮೋರಿ ಹತ್ರ ಆ, ಇದು ನಿನ್ನೆ ಕಾರ್ಯಕ್ರಮ ನೀವು ಮಾಡಿದ್ರೆ ಸ್ವಚ್ಛತಾ ತಿರಂಗ್ ಅಂತ. ನೋಡಿ, ನಿಮ್ಮ ಸ್ವಚ್ಛತಾ ತಿರಂಗ್ ಅಸ್ವಚ್ಛತಾ ತಿರಂಗ್ ಅದು. ನೋಡಿ ಪಿ ಡಿ ಒ ಮೇಡಮ್ ಅವರೇ, ನೋಡಿ ನಿಮ್ಮ ಸ್ವಚ್ಛತಾ ತಿರಂಗ್, ಮಜುರಾವಸಳ್ಳಿ ಪಂಚಾಯಿತಿಯ ಸ್ವಚ್ಛತಾ ತಿರಂಗ್ ಬಹು ಯಶಸ್ವಿಯಾಗಿ ನಡೆದಿದೆ. ಯಾವ ರಸ್ತೆಯಲ್ಲಿ ಸ್ವಚ್ಛತೆ ಮಾಡಿದಾರೋ ಗೊತ್ತಾಗ್ತಾ ಇಲ್ಲ.
ಇದು ಗಿಡ ಗಂಟೆನೋ ಅಥವಾ ಏನೋ ಗೊತ್ತಾಗ್ತಿಲ್ಲ. ನಾವೆಲ್ಲ ಕ್ಲೀನ್ ಮಾಡ್ತೀವಿ ಗಿಡ ಗಂಟೆ ಎಲ್ಲ ಅಂತ ಹೇಳ್ತೀವಿ. ಇದು ಮಾಡ್ತಾರೆ, ಏನು ಮಾಡ್ತಾರೆ ಗೊತ್ತಾಗ್ತಿಲ್ಲ. ಜಿಂಕೆ ಬಚ್ಚಳಿಯಿಂದ ಮಜುರವಸಳಿಗೆ ಹೋಗುವ ಸ್ಥಳದಲ್ಲಿರುವಂತಹ ಸ್ವಚ್ಛತಾ ತಿರಂಗ್ ಯಶಸ್ವಿ ಕಾರ್ಯಕ್ರಮದ ವಿಡಿಯೋ ಇದು. ಇದು ಫ್ಯಾಕ್ಟ್ರಿ ಸರ್ಕಲ್ ಇಂದ ಜಿಂಕೆ ಬಚ್ಚಳಿ ಬರುವ ರಸ್ತೆ. ಹರ ಹರ ಏನು ತಿರಂಗ ಸ್ವಚ್ಛತಾ ಕಾರ್ಯಕ್ರಮ ನಿಮ್ಮದು ಬಹಳ ಯಶಸ್ವಿಯಾಗಿದೆ. ಪಿಡಿಒರು ನೋಡ್ಬೋದು.